ಎಲ್ರಿಗೂ ನಮಸ್ಕಾರ. ಚಿಗುರು ಸದಸ್ಯರಿಗೆಲ್ಲ ನಾನು ಹೊಸ ಪ್ರಯತ್ನ ಮಾಡ್ತಾ ಇದ್ದೀನಿ ಭಗವದ್ಗೀತೆಯ ಪಠಣ ಮತ್ತು ಮನನಕ್ಕೆ. ಆ ಭಗವದ್ಗೀತೆ ಯಾರ್ದೋ ಒಬ್ಬರ ಕೃತಿಯಲ್ಲ, ಭಗವಂತನ ಬಾಯಿಯಿಂದಲೇ ಮಾನವನ ಉದ್ಧಾರಕ್ಕಾಗಿ ಹೇಳಲ್ಪಟ್ಟ ಒಂದು ಮ್ಯಾನ್ಯುಯಲ್ ಅಥವಾ ಒಂದು ಕೈಪಿಡಿ ಅಂತ ಹೇಳ್ಬೋದು. ಮಾನ ಇದು ನಮ್ಮ ಪ್ರತಿನಿಧಿಯಾಗಿ ಇದರಲ್ಲಿ ಅರ್ಜುನ ಕೃಷ್ಣನನ್ನ ತನ್ನ ಅನುಮಾನಗಳನ್ನ, ಸಮಸ್ಯೆಗಳನ್ನ ಪರಿಹರಿಸ್ಕೊಳ್ಳೋದಕ್ಕೆ ಕೇಳ್ತಾನೆ ಪ್ರಶ್ನೆಗಳನ್ನ. ಅರ್ಜುನನ್ಗೆ ಕೊಡೋ ಉತ್ತರಗಳೆಲ್ಲ ನಮಗಾಗಿ ಹೇಳಿರೋ ಅಂತವೇ. ನಮ್ಮ ಜೀವನದಲ್ಲಿ ಸಮಸ್ಯೆ ಆಗ್ಲಿ ಖಿನ್ನತೆಯಾಗ್ಲಿ ಕಾಡ್ದಾಗ ಭಗವ ಭಗವದ್ಗೀತೆ ಯಾವುದೋ ಒಂದು ಪುಟ ತೆಗೆದ್ರೆ ಅದಕ್ಕೆ ಪರಿಹಾರ ರೂಪವಾಗಿ ಉತ್ತರ ದೊರಕೇ ತೀರುತ್ತೆ ಅಂತ ಬಹಳಷ್ಟು ಜನರು ಅನುಭವಪೂರ್ಣವಾಗಿ ಹೇಳ್ತಾರೆ. ಇದು ಏಳ್ನೂ ಏಳ್ನೂರು ಶ್ಲೋಕಗಳಿಂದ ಕೂಡಿರುವ ಒಂದು ಉಪನಿಷತ್ ಸಾರ. ಉಪನಿಷತ್ತುಗಳು ವೇದದ ಕೊನೆಯ ಭಾಗವಾಗಿರೋದ್ರಿಂದ ವೇದಾಂತ ಅಂತ ಹೇಳ್ತಾರೆ. ಅಂದ್ರೆ ಇವಾಗ ಭಗವದ್ಗೀತೆ ಒಂದು ವೇದದ ಸಾರವನ್ನೇ ಹೇಳುತ್ತೆ ಅಂತ ಹೇಳ್ಬೇಕು. ಎಲ್ಲಾ ವೇದಗಳು ನಾವು ಓದಿ ತಿಳ್ಕೊಂಡು ಅರ್ಥೈಸ್ಕೊಳ್ಳೋದು ಕಷ್ಟ. ಭಗವದ್ಗೀತೆ ಒಂದು ಸ ಓದಿದ್ರೇನೆ ಅರ್ಥಗಳ ಸಮೇತ ನಾವು ತಿಳ್ಕೊಂಡ್ರೇನೆ ಸಾಕು, ವೇದಗಳನ್ನ ಎಷ್ಟೋ ತಿಳ್ಕೊಂಡ್ ಹಾಗಾಗತ್ತೆ ಅಂತ ಒಂದು ಅಭಿಪ್ರಾಯ. ಹಾಗೆ ಅರ್ಜುನನು ಇಲ್ಲಿ ಈ ಯುದ್ಧ ಭೂಮಿಯಲ್ಲಿ ಆ ತನ್ನವ್ರನ್ನ ಹೇಗೆ ಕೊಲ್ಲೋದು, ಆ ತನ್ನ ಹಿತೈಷಿಗಳು, ಬಂಧು ಮಿತ್ರರು, ಸ್ನೇಹಿತರು ಎಲ್ರೂ ಇರೋದ್ರಿಂದ ಈ ಯುದ್ಧ ಮಾಡಿ ಎಲ್ರನ್ನೂ ಕಳ್ಕೊಳ್ಬೇ ಕಳ್ಕೊಳ್ಬೇಕಾಗತ್ತೆ ಎನ್ನುವ ಒಂದು ಭಯದಲ್ಲಿ ಮತ್ತು ಖಿನ್ನತೆಯಲ್ಲಿ ಅವನು ಕೃಷ್ಣನ ಕೇಳ್ತಾನೆ, ಇದು ಬೇಕಾ ಯುದ್ಧ ಅನ್ನೋದು ಅಂತ. ಅಂದ್ರೆ ಯುದ್ಧ ಭೂಮಿಲಿ ಬಂದ ನಂತರ, ಯುದ್ಧ ಮಾಡೋದಕ್ಕೆ ಬಂದ ನಂತರ ಅವನ ಅನುಮಾನ ಬೇಡ ಅಂತ ಹಿಂತೆಗಿತಾನೆ. ಅದಕ್ಕೆ ಅವನಿಗೆ ಧೈರ್ಯ ತುಂಬಿಸೋದಕ್ಕೆ ಕೃಷ್ಣ ಹೇಳ್ತಾನೆ. ಇಲ್ಲಿ ಇಪ್ಪತ್ತು ಇಪ್ಪತ್ತೊಂದನೆಯ ಶ್ಲೋಕಗಳು ಆತನಿಗೆ ಒಂದು ರೀತಿಯ ಉತ್ತರವನ್ನ ಕೊಡುವಂತೆ ಇದೆ. ನ ಜಾಯತೆ ಮ್ರಿಯತೆ ವಾ ಕದಾಚಿತ್ ನಾಯಂ ಭೂತ್ವಾ ಭವಿತಾ ವಾ ನ ಭೂಯಃ ಅಜೋ ನಿತ್ಯ ಶಾಶ್ವತೋಯಂ ಪುರಾಣ ನ ಹನ್ಯತೆ ಹನ್ಯಮಾನೇ ಶರೀರೇ. ಆಗ ಕೃಷ್ಣ ಹೇಳ್ತಾನೆ, ನೀನು ಯುದ್ಧದಲ್ಲಿ ಯಾರನ್ನೂ ಸಾಯಿಸಕ್ ಹೊರಟಿದ್ಯಾ ಅಂತ ಕೊರ, ಯಾಕೆಂದ್ರೆ ನೀ ಮಾಡದೆ ಹೋದ್ರುನು ಇಲ್ಲಿ ನೆರೆದಿರೋರು ಒಂದಲ್ಲ ಒಂದು ದಿನ ಸಾಯ್ತಾರೆ. ಅದರಿಂದ ಶರೀರ ಲಕ್ಷಣಗಳೇನು ಅಂದ್ರೆ ಹುಟ್ಟುವುದು, ಬೆಳೆಯೋದು, ಸಾಯುವುದು. ಈ ಅವಸ್ಥಾ ಅವಸ್ಥೆಗಳೆಲ್ಲ ಶರೀರಕ್ಕೆ ಇರೋದ್ರಿಂದ ನೀನು ಯುದ್ಧ ಮಾಡದೆ ನೀನು ಕೊಲ್ಲದೆ ಹೋದ್ರು ಸಹ ಅವರು ಹೋಗ್ತಾರೆ. ಆದ್ರೆ ಆತ್ಮ ಹಾಗಲ್ಲ, ಅವ್ರು ಇದ್ದೇ ಇರ್ತಾರೆ. ಆ ಆತ್ಮಗಳು ಇದ್ದೇ ಇರುತ್ತವೆ, ಅವು ಶಾಶ್ವತ. ಅದಕ್ಕೆ ಈ ಶರೀರ ಲಕ್ಷಣಗಳು ಇಲ್ಲ. ಹುಟ್ಟೋದು, ಬೆಳೆಯೋದು, ಸಾಯೋದು ಈ ತರಹ ಶರೀರಕ್ಕಿರುವ ವಿಕಾರಗಳು ಯಾವುದು ಇಲ್ಲ. ಅದರಿಂದ ಅದು ಶಾಶ್ವತವಾಗಿರುತ್ತೆ ಅಂತ ಹೇಳ್ತಾನೆ. ಹುಟ್ಟೋ ಮೊದ್ಲು ಇರ್ಲಿಲ್ಲ ಆಮೇಲೆ ಇರಲ್ಲ ಅನ್ನುವಂತಹ ಸ್ಥಿತಿ ಅದಕ್ಕೆ ಇಲ್ಲ. ನಿನ್ನೆನೂ ಇತ್ತು, ನಾಳೆನೂ ಇತ್ತು, ಇವತ್ತೂ ಇದೆ. ಅಂದ್ರೆ ಅದು ಶಾಶ್ವತವಾದ ಒಂದು ಆ ಸ್ಥಿತಿ. ಅದು ಶಾಶ್ವತವಾಗಿರೋದನ್ನ ನೀನ್ ಹೇಗೆ ಕೊಲ್ಲೋದಕ್ಕಾಗತ್ತೆ? ಆದ್ರಿಂದ ನೀನು ನೀನು ಕೊಂದಿದೀಯಾ ಕೊಲ್ತಿದೀಯಾ ಅಂತ ಅನ್ನುವ ಭಾವನೆನೇ ಬೇಡ. ಆ ಆತ್ಮಕ್ಕೆ ಕೊಲ್ಲೋದಾಗ್ಲಿ ಕೊಲ್ಲಿಸಿಕೊಳ್ಳುವುದಾಗಲಿ ಅವು ಯಾವುದೂ ಇಲ್ಲ. ಆದ್ದರಿಂದ ನೀನು ಆ ಯೋಚನೆ ಮಾಡದೆ ಕ್ಷಾತ್ರ ಧರ್ಮವನ್ನ ಮರೆಯದೆ ನೀನು ಯುದ್ಧ ಮಾಡು ಅಂತ ಕೃಷ್ಣ ಇಲ್ಲಿ ಹೇಳ್ತಾನೆ. ವೇದ ವಿನಾಶಿನಂ ನಿತ್ಯಂ ಯ ಏನಮಜಮವ್ಯಯಂ ಕಥಂ ಸ ಪುರುಷ ಪಾರ್ಥ ಕಂ ಘಾತಯತಿ ಹಂತಿಕಂ. ಇದು ಶಾಶ್ವತವಾಗಿರೋದು, ನಾಶವಿಲ್ಲ ಇಲ್ಲ ಇಲ್ಲದಂತಹದ್ದು ಆತ್ಮ. ಆ ನಾಶವಿಲ್ಲದಕ್ಕೆ ಜನನವೂ ಇಲ್ಲ, ನಾಶರಹಿತವಾದದ್ದನ್ನ ನೀನ್ ಹೇಗ್ ನಾಶ ಮಾಡೋದಕ್ಕಾಗತ್ತೆ? ಯಾರನ್ನಾದ್ರೂ ಕೊಲ್ಲೋದಾದ್ರೂ ಹೊಡೆಯೋದಾದ್ರೂ ಹೇಗೆ? ಅದಕ್ಕೆ ಯಾವುದೇ ಒಂದು ಅದನ್ನ ಮುಂದೆ ಇನ್ನೂ ಒಂದು ಇದರಲ್ಲಿ ಹೇಳೋದು, ಗಾಳಿ ಆರದಿಲ್ಲ, ಗಾಳಿಯಿಂದ ಆತ ಇಲ್ಲ, ನೀರಿನಿಂದ ನೆನೆಯೋದಿಲ್ಲ, ಬೆಂಕಿಯಿಂದ ದಹಿಸೋದಿಲ್ಲ, ಯಾವುದೇ ಒಂದು ಆಯುಧಗಳಿಂದ ಅದನ್ನ ಛೇದಿಸೋಕ್ಕಾಗಲ್ಲ. ಆ ತರ ಇರುವಾಗ ನೀನು ಏನನ್ನ ಹೊಡಿತಿದ್ದೀನಿ, ಯಾರನ್ನ ಸಾಯಿಸ್ತಿದ್ದೀನಿ, ಆ ತರ ಕೊರಗ್ತಿದೀಯಾ ನೀನು? ಅದೇನು ಕೊರಗದೆ ನೀನು ಯುದ್ಧವನ್ನ ಮಾಡು, ಇದು ನಿನ್ನ ಧರ್ಮ. ಅಂದ್ರೆ ಪ್ರತಿಯೊಬ್ರು ಅವರವರ ಧರ್ಮಗಳನ್ನ ಅವರವರು ಪಾಲಿಸ್ಬೇಕು ಅನ್ನೋದನ್ನ ಕೃಷ್ಣ ಪರಮಾತ್ಮ ಇಲ್ಲಿ ಆ ಅರ್ಜುನನ್ಗೆ ಹೇಳ್ತಾ ಇದ್ದಾನೆ. ಅದು ನಮಗೂ ಸಹ ಒಂದು ರೀತಿಯ ಆ ಮಾತೆ. ಯಾಕೆಂದ್ರೆ ಎಷ್ಟೋ ಸಲ ನಾವು ನಾ ನಮ್ಮದೇ ಅಪರಾಧಿ ಪ್ರಜ್ಞೆಗಳಿಂದ ನರಳ್ತಾ ಇರ್ತೀವಿ, ನಾವೇನೋ ತಪ್ಪು ಮಾಡ್ಬಿಟ್ವಿ ಅನ್ನೋ ಹಾಗೆ. ಇಲ್ಲ, ಅದು ಅಪರಾಧಿ ಪ್ರಜ್ಞೆಯಿಂದ ನರಳಬೇಕಾಗಿಲ್ಲ, ಆಗಬೇಕಾದ್ದು ಸಮಯಕ್ಕೆ ಸರಿಯಾಗಿ ಆಗ್ತಾ ಇರತ್ತೆ. ಆದ್ರೆ ನೀನು ನಿಮಿತ್ತ ಮಾತ್ರ. ಅಲ್ಲಿ ಯಾವ್ದೋ ನೀನ್ ಮಾಡಿದೀನಿ ಅಂತ ಅನ್ಕೊಂಡು ಕೊರಗೋದಾಗ್ಲಿ, ನೀನ್ ಮಾಡಿದ್ ಮಾಡ್ದೆ ಅಂತನೋ ಒಂದು ಜಂಬವಾಗ್ಲಿ ಏನು ಬೇಡ. ಅದು ನಿಮಿತ್ತ ಮಾತ್ರವಾಗಿ ಸಮಯಕ್ಕೆ ಸರಿಯಾಗಿ ನಡ್ಕೊಂಡು ಹೋಗ್ತಾ ಇರತ್ತೆ ಅಂತ ಹೇಳಿ ಕೃಷ್ಣ ಹೇಳ್ತಾನೆ. ಆದ್ರೆ ಇದು ಸದಾ ಕಾಲಕ್ಕೂ ಅನ್ವಯವಾಗುವಂತಹ ಒಂದು ಮಾತು. ಹಾಗೆ ಇದನ್ನ ಆ ನಾವು ಅದಷ್ಟು ಅಪರಾಧಿ ಪ್ರಜ್ಞೆಯಿಂದ ನರಳಬಾರದು ಅನ್ನೋದು ಒಂದು, ಮತ್ತೆ ಧೈರ್ಯ. ಯುದ್ಧದಲ್ಲಿ ನೀನು ನಿನ್ನ ಧರ್ಮವನ್ನು ಮರೆಯದೆ ಧರ್ಮ ಸಂಸ್ಥಾಪನೆಗೋಸ್ಕರವಾಗಿ ನೀನು ಯುದ್ಧ ಮಾಡು ಅಂತ ಹುರಿದುಂಬಿಸಿ ಆತನನ್ನು ಖಿನ್ನತೆಯಿಂದ ಮೇಲಕ್ಕೆ ಎಬ್ಬಿಸ್ತಾನೆ ಕೃಷ್ಣ. ಹೀಗೆ ಎರಡು ಇಪ್ಪತ್ತು ಇಪ್ಪತ್ತೊಂದರ ಶ್ಲೋಕಗಳು ಆತ್ಮನ ಒಂದು ಶಾಶ್ವರತೆ ಇಲ್ಲದೆ ಇರುವಂತಹದನ್ನ ಸಾರಿ ಕೃಷ್ಣ ಹೇಳ್ತಾನೆ. ಇಷ್ಟು ಹೇಳಿ ಮುಂದಿನ ಅದು ಆ ಶರೀರಕ್ಕೆ ಬದಲಾವಣೆ ಆಗುತ್ತೆ ಆತ್ಮ. ಒಂದು ಶರೀರ ನಾಶವಾದ್ರೂ ಇನ್ನೊಂದು ಶರೀರದೊಳಗೆ ಹೊಸ ಬಟ್ಟೆಗೆ ಹೋದ ಹಾಗೆ, ಹೊಸ ಬಟ್ಟೆ ಹಾಕೊಳ್ತಾನಲ್ಲ ಹಳೆ ಬಟ್ಟೆ ಹೋದಾಗ ಮನುಷ್ಯ, ಅದೇ ರೀತಿ ಆತ್ಮವೂ ಅಷ್ಟೇ ಇನ್ನೊಂದು ಶರೀರವನ್ನ ಧಾರಣೆ ಮಾಡುತ್ತೆ ಅಂತ ಹೇಳಿ ಕೃಷ್ಣ ಇದರಲ್ಲಿ ಈ ಎರಡು ಶ್ಲೋಕಗಳಿಂದ ನಮ್ಗೆ ತಿಳಿಸ್ಕೊಡ್ತಾ ಇದ್ದಾರೆ. ಇಷ್ಟು ಹೇಳಿ ನನ್ನ ಭಗವದ್ಗೀತೆಯ ಪಠಣದನ್ನ ಹೇಳ್ತಾ ಇದ್ದೀನಿ. ಅದೇ ನನ್ನ ಒಂದು ಅರ್ಥ ಇಸ್ಕೊಂಡಿರುವ ಶಕ್ತಿ ಎಷ್ಟಿದೆಯೋ ಅಷ್ಟರೊಳಗೆ ನಿಮಗೆ ನಿಮ್ಮ ಮುಂದೆ ಹೇಳ್ತಾ ಹೇಳಿದ್ದೀನಿ. ಹ್ಮ್ ಧನ್ಯವಾದಗಳು ಅವಕಾಶ ಕೊಟ್ಟಿದ್ದಕ್ಕಾಗಿ.
ಧನ್ಯವಾದಗಳು ಮೇಡಮ್, ತುಂಬಾ ಚೆನ್ನಾಗಿ ವಿವರವಾಗಿ ಹೇಳಿದ್ರಿ. ಆ ಹೀಗೆ ನಿಮ್ಮ ಸೇವೆ ನಡೀತಾ ಇರ್ಲಿ ಅಂತ ನಾನ್ ಕೇಳ್ಕೊತೀನಿ. ಹಾಗೆ ಇವತ್ತಿನ ಪುಸ್ತಕ ವಾಚನ, ಪುಸ್ತಕ ವಾಚನದಲ್ಲಿ ಕ್ಷಣ ಹೊತ್ತು ಆಣೆಮುತ್ತು ಪುಸ್ತಕದಿಂದ
ಇಲ್ಲಿ ನಾನ್ ಕಲ್ತ್ಕೊಳ್ಬೇಕು ಅನ್ನೋದಕ್ಕೆ ಹೋದೆ, ನಾನು ಕಲ್ತ್ಕೊಳ್ಳೋಣ ಅನ್ನೋದಕ್ಕಾಗಿ ಹೇಳಿದೆ ಅಂತ.